ಓ ಬಾಪ, ಮನೆಗೆ ಹೋಗೋಣ.
ಇಲ್ಲ ಹೋಗ, ನಾನು ಬರಿಲ್ಲ. ಯಾಕೋ ಮನ್ಸಿಗೆ ಸರಿಲ್ಲ, ನಾನು ಬರಿಲ್ಲ. ಹೋಗು, ಬರ್ತೀನಿ ಹೋಗು, ಬರ್ತೀನಿ ಹೋಗು. ಇನ್ನೊಂದು ಎರಡು ದಿವಸ ಇಲ್ಲಿದ್ಬಿಟ್ಟು ಆಮೇಲೆ ಬರ್ತೀನಿ ಹೋಗು.
ಇವಾಗ ಏನಾಯ್ತಂತಪ್ಪ? ಯಾಕಪ್ಪ ನೀನು ಹಿಂಗೆ ಆಟ ಮಾಡ್ತಾ ಇರೋದಾ?
ಏಯ್, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ನಾನು, ಹೋಗಿ ನೀನು.
ಏನು ಚಿಕ್ಕಣ? ಲೇ, ಅಪ್ಪನ ಕರ್ಕೊಂಡು ಹೋಗಕ್ಕಂತ ಬಂದಿದ್ದೀನ, ಕಾರನ್ನ ನಮ್ಮ ಮನೆಗೆ ಕಳಿಸ್ಕೊಡ್ಬೇಕು. ಈ ಅಪ್ಪನ ಇಲ್ದಿದ್ರೆ ಹೆಂಗೆ ಹೇಳುವ? ನೋಡಿ ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊಂಡವನೆ.
ಕಾರು ನಾನು ಏನು ಮನೆ ಕಳ್ಸೋದು? ಹೋಗಪ್ಪ, ಮಲ್ಲಕ್ಕಿ ತುಂಬಿ ಕಳ್ಸೋಗ್ರಿ.
ಇಲ್ಲ, ನೀನು ಬರಬೇಕು ಬಾಪ, ನೀನು ಇಲ್ಲ ಅಂತಂದರೆ ಆಗಲ್ಲ.
ಅಯ್ಯೋ, ಅವ್ರು ಅಷ್ಟು ಕೇಳ್ಕಂತವ್ರೆ, ಹೋಗ್ಲಿ, ಹೋಗ್ಬಿಟ್ಟು ಒಂದು ರಜೆ ಬಂದ್ಬಿಡೋಗುವ.
ಯಾಕ ಇಲ್ಲಿದ್ರೆ ನಿಂಗೇನು ಬಾಧೆ ನೀನು?
ಅದೇನ ಆ ಮನೆಗಿದ್ದಾಗ ಇಲ್ಲಿಗೆ ಬಂದು ಓಡಾಡ್ಕೊಂಡು ಹೋಗ್ತಾ ಇರಲಿಲ್ಲ ನೀನು? ಹಂಗೆ ಈ ಮನೆಗಿದ್ದೆ ಇವಾಗ ಹೋಗ, ಅಲ್ಲಿ ಓಡಾಡ್ಕೊಂಬ ಹೋಗುವ. ಅಲ್ಲೇ ಇರು ಅಂತ ಏನೋ ಹೇಳಿದ್ರೆ ನಾವು ನೋಡ್ತೇನೆ ರುದ್ರ, ನಿಮ್ಮ ಅಪ್ಪನಿಗೆ ವಯಸ್ಸಾದ ವಯಸ್ಸಾದ ಮುಖ ಮೇಲೆ ಕೋಪ ಅದೇ. ಆ ಮನೆಗಿದ್ದಾಗ ಇಲ್ಲೆಲ್ಲ ಬಂದು ಓಡಾಡ್ಕೊಂಡು ಹೋಗ್ತಾ ಇದ್ದೆ ತಾನೆ? ಹಾಂ, ಹೋಗಿ ಮಗುನ ಕಲ್ಸ್ಕೊಟ್ಬಿಟ್ಟು ಬಾ ಹೋಗು. ಅದೇನು ಕೊಡಬೇಕು ಕೊಟ್ಬಿಟ್ಟು. ಏನು ಫಂಕ್ಷನು ಮಾಡಲ್ಲಂತೆ. ಎಷ್ಟು ದಿನ ಇಲ್ಲೇ ಕಣಕತ್ತದ, ಇಸ್ಕೂಲ್ಗೆ ಹೋತಾಳೆ ಹೋಗು.
ಬಾಪಾ.
ಏಯ್ ನಡಿ ನಡಿ, ಮನೆಗೆ ನಡಿ, ನಾನು ಬರ್ತೀನಿ ನಡಿ.
ವಾ, ನಿಂಗೆ ಒಳ್ಳೆ ಮಾತು ಹೇಳಿದ್ರೆ ಆಗಲ್ಲ ಅನ್ಸದಪ್ಪ. ಹ್ಞೂ, ಬೋಲೆ ಮೊಂಡ್ರನಾಗೋಗಿದ್ಯಾ ವಯಸ್ಸಾತ ವಯಸ್ಸಾತ.
ಅಪ್ಪ ಹೋಗ್ಬಿಟ್ಟು ಕಾರು ನಾನು ಮನೆಗೆ ಕಳ್ಸ್ಕೊಟ್ಬಿಟ್ಟು ಬಾ ಹೋಗಪ್ಪ ನೀನು. ಅಲ್ಲಿರ್ಬೇಡ ನೀನು, ಬಂದ್ಬಿಡು ಹೋಗು. ಸುಮ್ಮನೆ ಓಡಾಡ್ಕೊಂಡು ಬಾ ಹೋಗಿ ನೀನು, ಇಲ್ಲೇ ಇರಿ ಅಂತೆ.
ನಿಂಗ ಬಾಯಿ ಮಾತಾಗ ಹೇಳಿದ್ರೆ ಆಗಲ್ಲ ಇರು.
ಲೇ ಬಿಡ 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 ಚಿಕ್ಕೋನೆ, ಬೀಳ್ತಾವ ಏಟುಗಳು ನಿಂಕ.
ನಡಿ ನಡಿ, ಕಾರುಣ್ಯನಾ ಅವ್ರ ಮನೆಗೆ ಕಳಿಸ್ಬಿಟ್ಟ ಆಮೇಲೆ ಬರೀ ನಡಿ. ಹ್ಞೂ,
ನಾನು ಬರ್ತೀನಿ ಬಿಡ ಬಿಡ.
ನರಿ ಗುಂಡರಪ್ಪ, ಎಕ ನರಿ, ಎಕ ನರಿ ಬುಬರ. ಕಾಡು ಉಂಡೆ ಮೊಂತುಕ ಬೇಜಾರು ಮಗಮುತ್ತಳಪ್ಪ. ಹ್ಞೂ, ಕಾಡು ನೆಕ ಬೇಜಾರು ಹಾಕುದ.
ಬಿಡ ಚಿಕ್ಕೋನೆ.
ಬಿಡಲ್ಲ, ನಡಿ ಮನೆ ಹತ್ರಕ್ಕೆ ನಡಿ.
ಎಕ ನರಿ ಗುಂಡರಪ್ಪ, ಎಕ ನರಿ, ಎಕ ನರಿ.
ಲೇ ಬಿಡ, ನಾನು ನಡ್ಕೊ ಬರ್ತೀನಿ.
ಬಿಡಲ್ಲ ನಾನು. ಮಾವ, ಅಮ್ಮ ಅಮ್ಮ,
ಏನೋ ಚಿಕ್ಕೋನೆ?
ಅಪ್ಪನ ಕರ್ಕೊಂಬಂದಿದ್ದೀನಿ ಬಾ.
ಓ ಬಂದ್ಬಿಟ್ಟ ನಿಮ್ಮಪ್ಪನ? ಎಲ್ಲನೋ ಕಳ್ಳಿ ಹೇಳಪ್ಪ, ನಂಗೆ ದಿಗ್ಲೆತ್ಕೊಂಬಿಟ್ಟಿತ್ತು.
ಯಾಕ ಏನಾಯ್ತು? ಏನು ಹುಲಿ ಕಡ್ಡಿ ಬಂದ್ಬಿಟ್ಟಿತ್ತೆ ನೀನು ಇಟ್ಕೊಂಡು ಹೋಗಕ್ಕ?
ಅಲ್ಲಲೇ, ಅವಳು ನೋಡಿದ್ರೆ ಆ ಟಿಪ್ ಟಾಪ್ ಅವಳೆ, ನಾನು ನೋಡಿದ್ರೆ ಹಿಂಗಿದ್ದೀನಿ, ಅಲ್ಲೇ ಇದ್ಬಿಡ್ತಾನೇನೋ ಅಂತ ಅನ್ಕೊಂಡ್ಬಿಟ್ಟಿದ್ನಿ ಚಿಕ್ಕೋನೆ.
ಥೋ ದೇರಿಕೆ, ನಿಂದೊಂದು ಕಾಟ ನಂಕ ಕಲ್ಲವಮ್ಮ ನಂಕ.
ಲೇ ಚಿಕ್ಕೋನೆ.
ಬೌ, ಸುಮ್ಮನೆ ಇರ್ಬೇಕು ನೀನು. ಹ್ಞೂ, ಎತ್ಕೊಂಬಮ್ಮ ಎತ್ಕೊಂಬ. ತಳ್ಳು ನಮ್ಮಮ್ಮನ ಆ ಕಡೆ ಕೇಳ್ತೀನಿ, ಯಾವಾಗಲೂ ಅಮ್ಮಂದಿದ್ದೆ ಗೋಳು.
ಲೇ ಬಿಡ.
ಮಾಡಮ್ಮ, ಆರತಿ ಮಾಡಮ್ಮ. ಅದು ಯಾರು ಕಣ್ಣು ಬಿದ್ದದ ಅದೇನು ಕತೆನೋ.
ಕಾಕಿ ಕಣ್ಣು, ಗೂಬೆ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಎಲ್ಲ ಕಣ್ಣು ನಾಶವಾಗಿ ಹೋಗಲ್ಲಪ್ಪ. ನನ್ನ ಗಂಡ ಮೇಲೆ ಯಾವ ಕಣ್ಣು ಬೀಳ್ದಿರಿಲ್ಲ. ಹ್ಞೂ ನಡಿಯೋಣ ಎತ್ಕೊಂಡ. ಅಮ್ಮಮ್ಮ, ಓ ಸಾರ್ಥಕ ಆಗೋಯ್ತು ನನ್ನ ಜೀವನ. ಹ್ಞೂ ಎಲ್ಲ ಅಲ್ಲೇ ಇದ್ದೋಗ್ಬಿಡ್ತಾನೋ ಅಂತ ನಂಗೆ ದಿಗ್ಲೆತ್ಕೊಂಡ್ಬಿಟ್ಟಿತ್ತು.
ಅಂಚಿತೆ ಅಂಚಿತೆ.
ಏನ ಎಲ್ಲ ಅವನ ನಿನ್ ಜೊತೆಗಾರನು?
ಅವನು ಅವನು ಮನೆಗ ಇವಾಗ ಹೋಯ್ತ್ ನಾವು. ಹ್ಞೂ, ಶಿವಪ್ಪ ತಾತನ ಕರ್ಕೊ ಹೋಗಿ ಮನೆಗ ಬಿಟ್ಟಿದ್ದು ಓದ್ತೀನಿ ನಾನು.
ಲೇ ಬರಲ್ಲ ಹೋಗ, ಇಲ್ಲೇ ಇರ್ತಾನೆ ಹೋಗ, ನಿಮ್ ಶಿವಪ್ಪ ತಾತನ ಎಲ್ಲೂ ಹೋಗಲ್ಲ.
ಆ ಇಲ್ಲ ಇಲ್ಲ, ಇಲ್ಲಿಡಲ್ಲ, ನನ್ ತಾತನ ಬಡಕು ಮನೆಕ.
ಇಲ್ಲ ಇಲ್ಲ, ಇನ್ನು ಬರಲ್ಲ.
ಗುಂಡರಪ್ಪ ಗುಂಡರಪ್ಪ.
ಏನ ಬಾರ ಒಳಕ್ಕ.
ಕಾಕ వచ్చి నీ ಶಿವಪ್ಪ ತಾತನ ಮನೆಕ.
ಏಯ್ ನಡಿ ಇಲ್ಲಿಂದ, ನಡಿಯ ಇಲ್ಲಿಂದ, ನಡಿಬೇಕು ಇಲ್ಲಿಂದ ನೀನು.
ಏ ಏ ನಿಮ್ಮ ಅಪ್ಪನ ಮನೆಯಿಂದ ಎತ್ಕೊಂಡ್ ಮನೆನಾ? ಹಾ, ನಿಮ್ಮ ಅಪ್ಪಂದ ಇದೆಲ್ಲನೂ? ನಮ್ ಶಿವಪ್ಪ ತಾತಂದು ಅಂದ್ರೆ ನಮ್ಮದು. ಬಾಯ್ ಮುಚ್ಕೊಂಡು ಹೋಗ್ಬೇಕು ನೀನು. ನಮ್ ಶಿವಪ್ಪ ತಾತನ ಕಾಕ వచ్చి ನನ್ನ ಮನೆಕ.
ವಾ, ಏಟಿಗೆ ತಿಂತೀಯ ನನ್ನ ಕೈಗ? ನಡಿ ಇಲ್ಲಿಂದ, ನಡಿಯ. ನೋಡ್ದ ಇವನ ಮನೆಗೆ ಹೋಗಿದ್ದ?
ತಾತ, ನಿನ್ನನ್ನು ನೋಡಿ ಎಷ್ಟು ದಿನ ಆಯ್ತು ತಾತ, ಯಾಕೆ ತಾತ ನೀನು ಹಿಂಗೆಲ್ಲ ಮಾಡ್ದೆ?
ಏನೋ ಹಂಗೆ ಸಮಸ್ಯೆಗಳಿರ್ತಾವಲ್ಲಮ್ಮ. ಹಾಂ.
ಲಪ್ಪ ಬಂಬುತ್ತ ನೀನು?
ಓ ಬಂದಿದ್ದೀನಮ್ಮ. ಏನಮ್ಮ ಫಂಕ್ಷನ್ ಮಾಡೋದಕ್ಕೆ ಏನು ಹೇಳಿದೆ?
ಬೇಡ ತಾತ, ನಂಗೆ ಇಷ್ಟ ಇಲ್ಲ, ಬೇಡ ಅಂತ ಹೇಳಿದ್ದೀನಿ.
ಅದು ನಿಮ್ಮ ಇಷ್ಟನಮ್ಮ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಏನಪ್ಪ ದೊಡ್ಡ ಮನುಷ್ಯ,
ಶಿವಪ್ಪ ತಾತ ಆತ ನರಿ ನರಿ ಮನ್ಕೋ ನರಿ. ಏನ್ಕೋ ಬಾನು, ಬರಲ್ಲ ಹೋಗೋ ತಾತ ಇಲ್ಲ ಇದ್ದಾನೆ. ಏ ತದೆ ಅಕ್ಕ, ಹ್ಞೂ ಹ್ಞೂ. ಕಾಕ ಹೋಗಕ್ಕ, ನಾನು ಇಲ್ಲೇ ಇದ್ದೀನಿ.
ಓ, ಕರ್ಕೊಂಡು ಹೋಗೋಕೆ ಇಲ್ಲೇ ಇದೆಯಾ ನೀನು ಬಾನು?
ಹ್ಞೂ ಗುಂಡಮ್ಮಜ್ಜಿ. ಏನದಣ್ಣ ಎಲ್ಲ ನೀವು ಹೇಳ್ಬೇಕು ದೊಡ್ಡವರು, ನಮ್ ಚಿಕ್ಕದ್ದು ಏನದೆ?
ದೊಡ್ಡ ಮನುಷ್ಯನಾಗೋಗಿದ್ಯಪ್ಪ ನೀನು. ಇವಾಗ ನಾವೆಲ್ಲ ಬೇಕಾಗಿಲ್ಲ ನಿಂಕ, ಅಷ್ಟು ದೊಡ್ಡ ಮನುಷ್ಯನಾಗೋಗಿದ್ಯಾ? ಹಾಂ
ನೀವು ಏನು ಹೇಳ್ತೀಯೋ ಅದೇ ಅಣ್ಣ. ಹ್ಞೂ, ನೀನೇನು ಹೇಳ್ತೀಯೋ ಅದೇ. ಸರಿ, ನಾನು ಸ್ಕೂಲ್ ಟೈಮ್ ಆಯ್ತು, ನಾನು ಓದ್ತೀನಿ.
ಹೋಗಿ ಅಂತ ಇರುವ.
ಇವಾಗ ನೀನು ಬಂದಿದ್ದೀಯಲ್ಲಣ್ಣ, ಇನ್ನೇನಣ್ಣ ನನ್ನ ಕೆಲಸ ಇಲ್ಲಿ? ಹಾಂ, ಏನು ಕೆಲಸ ಇಲ್ಲ, ಸಾಯಂಕಾಲ ಬರ್ತೀನಿ, ಮಾತಾಡ್ತೀನಿ.
ಓಹೋ, ಈಗ ನೋಡಪ್ಪ ಭುಜದ ಮೇಲೆ ಬಂದು ಕುತ್ಕೊಂಡಿರೋದು.
ಕೂತ್ಕಂತಾನ ಅವನು, ಎಂಥವನವನ ಕಿಲಾಡಿ ಅವನು. ಇನ್ನೇನಮ್ಮ ಸರಸ್ವತಮ್ಮ?
ಏನೋ ಆಯ್ತಲ್ಲಪ್ಪ, ಮನೆಗೆ ಕಾಡುನೇನ ತತ್ತೋಟ್ರೆ ತಗೊಂಡು ಹೋಗ್ತೀನಿ ನಾನು. ಹ್ಞೂ, ಮಳೆ ಬಿಟ್ಟು ಅಲ್ಲಿ ಮುದ್ದಿತಾಯ್ತು, ಏನಾಯ್ತೋ ಏನೋ.
ಓ ಕಳ್ಸ್ಕೊಡೋಣಮ್ಮ, ಕಳ್ಸ್ಕೊಡೋಣ.
ಅಣ್ಣ.
ಏನಮ್ಮ?
ನೀನ್ ಬರ್ತೀಯಾ ಇಲ್ಲ ಅಂತ ದಿಗ್ಲಾಟ್ಕೊಂಡ್ಬಿಟ್ಟಿತ್ತಣ.
ನಿಮಗೆ ದಿಗಿಲು ಬೇರೆ ಆಗ್ತದೇನು? ಹಾಂ, ಎಲ್ಲ ದೊಡ್ಡ ದೊಡ್ಡವರಾಗಿದ್ದೀರಾ, ನಿಮ್ಗೆ ದಿಗಿಲು ಬೇರೆ ಆಗ್ತದೆ. ಹಾಂ, ಏನು ಮಾತಾಡ್ತೀರಾ? ಮಾಡೋ ತಪ್ಪುಗಳೆಲ್ಲ ಮಾಡಿಬಿಡೋದು, ಆಮೇಲೆ ಹಿಂಗೆ ನಾಟಕಗಳಾಡೋದಲ್ಲ ನೀವು.
ಹಂಗೇನಿಲ್ಲ ನಾವು.
ಅಕ್ಕ, ಅವ್ನು ಬಾನು ಬನ್ನಿ ಎತ್ತೋದ್ನಕ್ಕ.
ಆಗ ಅವ್ರ ತಾತನ ಭುಜದ ಮೇಲೆ ಕೂತ್ಕೊಂಡ್ಬಿಟ್ಟವನಮ್ಮ.
ಈ ಅಂತೂದಿದೊಂದು ತಲೆ ನೋವು. ಏನಂತುತ್ತೆ ನಿಂದ ದೋಳು?
ಏಯ್ ಮನ್ಕೋಗ, ಹೋಗ ಮನೆಕ.
ಪರವಾಗಿಲ್ಲ, ನಮ್ ಶಿವಪ್ಪ ತಾತನ ಕರ್ಕೊಂಡು ನಾವು ಹೋದು.
ಬೀಳ್ತವೆ ಏಟುಗಳಿಂಕ, ಇನ್ನೆಲ್ಲಕ್ಕೂ ಬರಲ್ಲ, ಇಲ್ಲೇ ಇರ್ತಾನೆ ಹೋಗಿ. ನಾಳೆ ಯಾವಾಗನ ಬರ್ತಾನೆ.
ಅದಕ್ಕೆ ಮಳ್ಳಕ್ಕಿಗೆಲ್ಲ ರೆಡಿ ಮಾಡ್ಕೊಳ್ರಿ, ಮಳ್ಳು ತುಂಬಿಟ್ಟು ಕಳ್ಸ್ಕೊಡೋಣ, ಹೋಗ್ಲಿ ಅವರು ಅವ್ರ ಮನೆ ಅವ್ರು ಸೇರ್ಕೊಂಡ್ಲಿ.
ಹ್ಞೂ ಸರಪ್ಪ ಆಯ್ತು. ನೀನು ಇನ್ನೇನು ಅಲ್ಕೇನು ಹೋಗೋದು ಬೇಡ ಸಮಯ, ಇಲ್ಲೇ ಇರಬೇಕು.
ಅದೆಲ್ಲ ಕತೆ ನಿಂಗೆ ಬೇಕಾಗಿಲ್ಲ, ಸುಮ್ಮನೆ ಇರ್ಬೇಕು, ನೀನೇನು ಮಾತಾಡ್ಕೊಡ್ದು.
ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ನೀನು.
ಏ ಅಂತುತ್ತೆ ಆಯ್ತಂದ್ ಹೋಗ್
ಬೀಳ್ತಾವೆ ಇಳಿಯ ಕೆಳಕ, ಇಳಿಯ ಕೆಳಕ.
ಏಯ್ ಹೋಗ್, ಮಾಗೋ ಕೆಲಸ ಮಾಡೋಗು, ಮಳ್ಳಕ್ಕಿ ರೆಡಿ ಮಾಡ್ಕೋ ಹೋಗ. ಇಸ್ಕೂಲ್ಗೆ ಯಾವಾಗ ಗೊತ್ತಮ್ಮ?
ನಾಳೆಯಿಂದನೇ ಓದ್ತೀನಿ ತಾತ.
ಓ ಸರಮ್ಮ, ಸರಿ ಸರಿ.
ಏನ ಬಾನು, ನಿನ್ ದೋಸ್ತೆಲ್ಲ ಮುಲ್ಲಿ ಅವನ ಮನೆಗೆ ಅವನೇ ಅತ್ತೆ. ಏನತ್ತೆ ಟಮಟಡ? ಟಮಟಡನೂ ಇಲ್ಲ, ಏನೂ ಇಲ್ಲಪ್ಪ. ನಿನ್ ಮಗಳನ್ನ ಕೊಟ್ಟು ನಂಗೆ ಮದುವೆ ಯಾವಾಗ ಮಾಡ್ತೀಯ ಅಂತ. ಲೇ, ನಿನಗ್ ಕೊರಲ್ಲ, ನಾನು ಕೊರೋದ್ ನಾನು. ನನಗ್ ಗೊತ್ತು ನೋಡು ನಿನ್ ಮಗಳನ್ನ ಹೆಂಗೆ ಸಾಕ್ತೀನಿ ಅಂತ. ಹಾ, ನಿಮ್ ಮನೆ ಮುಂದೆ ಹತ್ತು ದೇತಿ ಪಿತ ನಿಂತೀನಿ. ಲೇ, ಹತ್ತಲ್ಲ ಲೇ, ನೂರು ನಿಂತಳು ನಾನು ನನ್ನ ಮಗಳನ್ನ ನಾಮಕ್ಕೆ ಕೊಟ್ಟು ಮದುವೆ ಮಾಡೋದು. ಹೌದೇನಾ? ಕಿಡಾಪು ಮಾಡ್ಬಿಡ್ತೀನಿ ನಾನು. ಹಾ, ಕಿಡಾಪು ಮಾರಿ ಮದುವೆ ಮಾಡ್ಕೊಂಬಿಡ್ತೀನಿ. ನೋಡ್ತಾ ಕಾರುಣ್ಯ, ಇವನು ಕಿಡ್ನಾಪ್ ಮಾಡ್ತಾನಂತ ನಿನ್ನ. ಲೇ, ನನ್ನನ್ನು ಕಿಡ್ನಾಪ್ ಮಾಡೋಷ್ಟು ಶಕ್ತಿ ಅದೇ ನನಗ? ಜೇಸಿಬಿ ತಾತ ಮೊನ್ನೆ ನಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀನಿ ಕಾರುಣ್ಯ. ಓ ಭ್ರಮೆ, ನೋಡ್ತಾ ಇರ್, ನೋಡ್ತಾ ಇರ.
ಬಾಮ್ಮ ಇಲ್ಲಿ ಕಾರುಣ್ಯ, ಇಲ್ಲಿ ಕೂತ್ಕೋ ಬಾ.
ಏನಂತಿದಿ?
ನೀನು ಆಮೇಲೆ ಮಾತಾಡ್ತೀನಿರಾ.
ಲಪ್ಪ, ಏನಕ್ಕ ಅಷ್ಟೊಂದು ದುಡ್ಡು ಕೊಟ್ಟಾಳದ್ ನೀನು?
ಇರಲಿ ಇರಲಿ, ಅವೆಲ್ಲ ಕೇಳ್ಕೊಡ್ ನೀನು. ನಾನು ನನ್ನ ಮೊಮ್ಮಗಳಿಗೆ ಕೊಡ್ತಾ ಇರೋದು. ಈಸ್ಕಮ್ಮ, ಫಂಕ್ಷನ್ ಅಂತೂ ಬೇಡ ಅಂತಂದ್ರೆ ಈಸ್ಕೊ.
ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟಮ್ಮ.
ಅಜ್ಜಿ, ನಂಗೆ ಕಾಸೆಲ್ಲ ಬೇಡ ಅಜ್ಜಿ.
ಬೇಡ ಅನ್ಬಾರ್ದು, ಈಸ್ಕೊಂಡು ಹೋಗ್ಬೇಕು ನೀನು. ನಿಮ್ಮ ತಾತನ ಪ್ರೀತಿಯಿಂದ ಕೊಟ್ಟವನ ಅದನ್ನ ಬೇಡ ಅಂತಾರಾ?
ಓನ ಕಾರುಣ್ಯ, ಊನಮ್ಮ ಹೋಗೋಣ. ಲಪ್ಪ, ಓದ್ ಬರ್ತೀರಾ ನಾವು?
ದೇವ್ರು ಒಳ್ಳೇದು ಮಾಡ್ಲಮ್ಮ, ಹೋಗಿ ಬರ್ರಿ.
ಚಪಾತಿ ಅತ್ತೆ, ನಾನು ಹೇಳಿರೋದು ಜ್ಞಾಪಕ ಅತ್ತ ನಿಂಕ?
ಏನು ಹೇಳತ್ತಮ್ಮ ಈ ದೊಡ್ಡ ಮನುಷ್ಯನು?
ನನ್ನ ಮಗಳನ್ನ ಅವನ್ಕ ಕೊರಕಂತೆ.
ಹ್ಞೂ ಕೊಡು ಕೊಡು. ನಿನ್ನ ಮಗಳು ಅವಳನ್ನ ಕಂಕ್ಲ ಇಟ್ಕೊಂಡು ಎತ್ಕೊಂಡು ಓಡಾಡ್ಲಿ. ಕಂಕ್ಲ ಇಟ್ಕೊಂಡು ಎತ್ಕೊಂಡು ಓಡಾಡ್ತಾ ಇರ್ತಾಳೆ ಅವನ್ನ, ಅಲ್ಲೇನಾ?
ಹಂಗೇನಿಲ್ಲ ಗುಂಡಮ್ಮಜ್ಜಿ, ಕಾರಾಗ ಕಕ ಹಚ್ಚಿನಿ. ಲೇ, ನಿನ್ ಕೊರಲ್ಲ ಕಲ್ಲಿರ, ನಾನ್ ಕೊರೋದು ನಾಮಕ. ನಾಮ ಅಲ್ಲ, ನಾನ್ ಮದುವೆ ಆದ್ ನೀನ್ ಬಂದ್ಕಂದಿರ ಕಿಡಾಪ್ ಮಾಡ್ಬಿಡ್ತೀನಿ ನಿನ್ ಮಗಳನ್ನ.
ಓಹೋ, ಕಿಡ್ನಾಪ್ ಬೇರೆ ಮಾಡ್ತೀಯೇನು?
ಹ್ಮ್ ತಡಲಪ್ಪ, ನಾವು ಹೋಯ್ತು ಬರ್ತೀರಾ? ಮನೆಗೆ ಇನ್ನು ಎತ್ತು ತರ್ತಾ ಇರ್ತದ ಲಮ್ಮ.
ಸರಮ್ಮ, ಓಡ್ ಬಮ್ಮ.
ಬಮ್ಮ ತಾರುಣ್ಯ.
ಏಯ್ ಬಾ, ಬಿಟ್ಬಿಟ್ಟು ಬರೋಣ ಬಾಮ್ಮ ಚೈತನ್ಯ.
ಹ್ಞೂ ಸರಿ ಅಜ್ಜಿ.
ಮುಂದುವರಿಯುವುದು.